ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಬಿಜಾಪುರದ ಬಸವನ ಬಾಗೇವಾಡಿಯಲ್ಲಿ ಹುಟ್ಟಿದಂಥ ಒಬ್ಬ ಹುಡುಗ. ಸೊ ಅವರು ಏನಪ್ಪಾ ಅಂತಂದ್ರೆ ಒಂದು ಓದು ಬರಹ ಎಲ್ಲ ಮುಗಿಸಿ ತಮ್ಮ ಏನೋ ಒಂದು ಅಷ್ಟೋ ಇಷ್ಟೋ ಕೆಲಸ ಮಾಡಿಕೊಂಡು ಅಷ್ಟೋ ಇಷ್ಟೋ ಜೀವನ ಕಟ್ಕೋಬೇಕು ಅಂತ ಬೆಂಗಳೂರಿಗೆ ಬರ್ತಾರೆ. ಸೊ ಬೆಂಗಳೂರಲ್ಲಿ ಇನ್ಫೋಸಿಸ್ ಅಲ್ಲಿ ಸೆಕ್ಯೂರಿಟಿ ಕೆಲಸನ ಶುರು ಮಾಡ್ತಾರೆ. ಸೊ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸನ ಮಾಡ್ತಿರ್ತಾರೆ. ಸೊ ಸೆಕ್ಯೂರಿಟಿ ಗಾರ್ಡನ್ನ ಕೆಲಸ ಮಾಡ್ತಾ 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 ಅವ್ರಿಗೆ ಏನೋ ಬೇಜಾರಾಗತ್ತಾ ಏನು ಅಂತ ಗೊತ್ತಿಲ್ಲ. ಸೊ ಬೆಂಗಳೂರು ವಾತಾವರಣ ಅವ್ರಿಗೆ ಸೆಟ್ ಆಗತ್ತಾ ಇಲ್ವಾ, ವಾತಾವರಣ ಕೆಲವೊಂದ್ಸರಿ ಎಲ್ರಿಗೂ ಸೆಟ್ ಆಗಲ್ಲ. ಸೊ ಆವಾಗ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಆ ಕೆಲಸ ಬಿಟ್ಬಿಟ್ಟು ಮತ್ತೆ ತಿರ್ಗಾ ತನ್ನ ಹುಟ್ಟೂರಿಗೆ ಹೋಗ್ತಾರೆ. ಸೊ ಅಲ್ಲಿ ಹುಟ್ಟೂರಿಗೆ ಹೋಗ್ಬಿಟ್ಟು ತಮ್ಮ ಏನಾದ್ರೂ ಮಾಡಬೇಕು, ಏನಾದ್ರೂ ಒಂದು ದೊಡ್ಡ ಸಾಧನೆ ಮಾಡಬೇಕು, ಅಷ್ಟು ನಾನು ಅಂತ ಒಂದು ಓದಿಲ್ಲ, ಬಟ್ ಏನೋ ಒಂದು ನನಗೆ ಬರುವಂತ ಒಂದು ಕಲೆಗಳನ್ನ ಯೂಸ್ ಮಾಡಿಕೊಂಡು ನಾನು ಏನಾದ್ರೂ ಮಾಡಬೇಕು ಅಂತ ಏನ್ ಮಾಡ್ತಾರಪ್ಪ ಅಂತಂದ್ರೆ ಟಿಕ್ ಟಾಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಸೊ ಈ ರೀತಿಯಾಗಿ ಸ್ಟಾರ್ಟ್ ಮಾಡ್ತಾರೆ. ಸೊ ಯೂಟ್ಯೂಬ್ ಅಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಒಂದು ಚಾನಲ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ. ಚಾನಲ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ತಮ್ಮ ಕಾಮಿಡಿ ವಿಡಿಯೋಸ್ಗಳನ್ನ ಹಾಕೋದಿಕ್ಕೆ ಶುರು ಮಾಡ್ತಾರೆ. ಸೊ ಅವರೇ ನಮ್ಮ ಶಿವಪುತ್ರ ಯಶರದ ಅಂತ. ಸೊ ಅವರ ಒಂದು ಚಾನೆಲ್ನ ಹೆಸರು ಶಿವಪುತ್ರ ಯಶರದ ಕಾಮಿಡಿ ಶೋಸ್ ಅಂತ ಅವರ ಒಂದು ಚಾನೆಲ್ ಹೆಸರು. ಸೊ ಇದೆಲ್ರಿಗೂ ಉತ್ತರ ಕರ್ನಾಟಕದ ಎಲ್ಲ ಒಂದು ನಮ್ಮ ಬಂಧು ಬಳಗದವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ಅವರೆಲ್ಲ ಅವರ ವಿಡಿಯೋಸ್ಗಳನ್ನ ನೋಡ್ತಿರ್ತಾರೆ, ಅವ್ರು ಮಾಡುವಂಥ ಕಾಮಿಡಿ ವಿಡಿಯೋಸ್ಗಳನ್ನ ನೋಡ್ತಿರ್ತಾರೆ. ಸೊ ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲಾನು ಬಸವನ ಬಾಗೇವಾಡಿ, ಅಂದ್ರೆ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಅಲ್ಲಿ. ಸೊ ಅಲ್ಲಿ ಬೆಳೆದಿದ್ದು ಕೂಡ, ಅವ್ರು ತಮ್ಮ ಓದು ಬರಹ ಎಲ್ಲಾನು ಕಂಪ್ಲೀಟ್ ಆಗಿರೋದು ಕೂಡ ಅಲ್ಲೇನೆ. ಸೊ ಅಲ್ಲಿ ಮುಗಿಸ್ಕೊಂಡು ಬೆಂಗಳೂರಿಗೆ ಬರ್ತಾರೆ, ಬೆಂಗಳೂರಲ್ಲಿ ಕೆಲ್ಸಕ್ಕೆ ಸೇರ್ಕೊಳ್ತಾರೆ. ಅಲ್ಲಿ ಸೆಟ್ ಆಗದೆ ಏನ್ ಮಾಡ್ತಾರೆ, ವಾಪಸ್ ಮತ್ತೆ ಊರಿಗೆ ಹೋಗ್ಬಿಟ್ಟು ಅಲ್ಲಿಂದ ಅವರು ತಮ್ಮ ಚಾನಲ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಏನ್ ಮಾಡಪ್ಪ ಅಂತಾರೆ ಅಂದ್ರೆ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಹಾಗಂತಂದ್ರೆ ಇವರು ಯೂಟ್ಯೂಬ್ ಅಲ್ಲಿ ಎಷ್ಟು ದುಡ್ಡನ್ನ ಮಾಡ್ತಿರ್ತಾರೆ, ಸೊ ಎಷ್ಟು ದುಡ್ಡು ಬರ್ತಾ ಇದೆ ಅವ್ರಿಗೆ ಅನ್ನೋದು ಕಂಪ್ಲೀಟ್ ಡೀಟೇಲ್ ಆಗಿ ನಾವು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದೀವಿ. ಸೊ ಏನಪ್ಪಾ ಅಂತಂದ್ರೆ ಇವರು ತಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸ್ಟಾರ್ಟ್ ಮಾಡಿದ್ದು ಯಾವಾಗ ಅಂತಂದ್ರೆ ಅಕ್ಟೋಬರ್ 29, 2019. ಸೊ 2019ರಿಂದ ಇವರ ಒಂದು ಯೂಟ್ಯೂಬ್ ಕರಿಯರ್ ಶುರುವಾಗುತ್ತೆ. ಸೊ ಟೋಟಲ್ ಆಗಿ 401 ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಸೊ 401 ವಿಡಿಯೋಸ್ ಅಪ್ಲೋಡ್ ಮಾಡೋದು ಅಂತಂದ್ರೆ ಏನು ಇದಲ್ಲ ಒಂದು, ಯಾಕಂತಂದ್ರೆ ಆ ಒಂದು ವಿಡಿಯೋಸ್ಗಳನ್ನ ಶೂಟ್ ಮಾಡಬೇಕು, ಸ್ಟೋರೀಸ್ ಕ್ರಿಯೇಟ್ ಮಾಡ್ಕೋಬೇಕು, ಅದೇ ರೀತಿ ಎಡಿಟ್ ಮಾಡಬೇಕು, ಸೊ ಅಪ್ಲೋಡ್ ಮಾಡಬೇಕು. ಸೊ ಇದೆಲ್ಲ ತುಂಬ ಒಂದು ಚಾಲೆಂಜಿಂಗ್ ಕೆಲಸ ಅಂತಾನೆ ಹೇಳ್ಬೋದು. ಟೋಟಲ್ ಆಗಿ ಇವ್ರಿಗೆ 1.94 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆದಷ್ಟು ಬೇಗ 2 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗೋ ಒಂದು ಹತ್ರ ಹತ್ರ ಇದ್ದಾರೆ. ಸೊ ಇವರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಒಳ್ಳೆ ಒಳ್ಳೆ ಕಾಮಿಡಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು, ಶಾರ್ಟ್ ಫಿಲ್ಮ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು YouTube ಅಲ್ಲಿ ಅಪ್ಲೋಡ್ ಮಾಡ್ತಿರ್ತಾರೆ. ಹಾಗಾದ್ರೆ ಇವರಿಗೆ YouTube ಇಂದ ಎಷ್ಟು ದುಡ್ಡು ಬರುತ್ತೆ, ಸೊ ತಿಂಗಳಿಗೆ ಎಷ್ಟು ದುಡ್ಡು ಬರುತ್ತೆ, ಏನು ಅನ್ನೋ ಕಂಪ್ಲೀಟ್ ಡೀಟೇಲ್ ಆಗಿ ನೋಡೋಣ. ಸೊ YouTube ಇಂದ ದುಡ್ಡು ಬರೋದೇನಪ್ಪ ಅಂತಂದ್ರೆ, ಕೆಟಗರಿ ಬೇಸಿಸ್ ಮೇಲೆ ದುಡ್ಡು ಬರುತ್ತೆ. ಸೊ ಎಂಟರ್ಟೈನ್ಮೆಂಟ್ ಚಾನೆಲ್ಗಳಿಗೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ದುಡ್ಡು ಬರುತ್ತೆ. ಬಟ್ ವ್ಯೂಸ್ ಜಾಸ್ತಿ ಇರೋದ್ರಿಂದ ಅದೇನಪ್ಪ ಅಂತಂದ್ರೆ ಗೊತ್ತಾಗಲ್ಲ, ಒಂದು ರೇಂಜ್ಗೆ ಏನೋ ಅಷ್ಟೋ ಎಷ್ಟೋ ಬರುತ್ತೆ. ಅಂತಂದ್ರೆ ಇವರ ಒಂದು ಅವರೇಜ್ ಮಂತ್ಲಿ ಮಿನಿಮಮ್ ಹೇಳ್ಬೇಕಪ್ಪ ಅಂತಂದ್ರೆ $2,600 ಇಂದ $42,000 ವರೆಗೂ ಇವರ ಒಂದು ಏನಪ್ಪಾ ಅಂತಂದ್ರೆ ಅರ್ನಿಂಗ್ ಇರುತ್ತೆ. ಅಂದ್ರೆ ಮಿನಿಮಮ್ ಆಗಿ $2,600 ಆದ್ರೂ ಫಿಕ್ಸ್ ಆಗಿ ಬಂದೇ ಬರುತ್ತೆ. ಸೊ ಇವರ ಒಂದು ಟೋಟಲ್ ಏನಪ್ಪಾ ಅಂತಂದ್ರೆ ಡೈಲಿ ಅರ್ನಿಂಗ್ ನೋಡ್ಬೇಕಪ್ಪ ಅಂತಂದ್ರೆ, ನಮ್ಗೆ ಇವರಿಗೆ ಡೈಲಿ ಇಲ್ಲಪ್ಪ ಅಂತಂದ್ರು $100 ವರ್ಗುನು ಏನಪ್ಪಾ ಅಂತಂದ್ರೆ ಜನರೇಟ್ ಆಗ್ತಾ ಇರುತ್ತೆ. ಅದೇ ರೀತಿ 3,000, 4,000, 10,000 ಈ ರೀತಿ ದಿನಕ್ಕೆ ಸಬ್ಸ್ಕ್ರೈಬರ್ಸ್ ಬರ್ತಾ ಇರ್ತಾರೆ. ಸೊ ಈ ರೀತಿ ಏನಪ್ಪಾ ಅಂತಂದ್ರೆ ಇವರ ಒಂದು ಚಾನಲ್ ಇದೆ. ಸೊ ಟೋಟಲ್ ಆಗಿ ಇವರ ಒಂದು ವ್ಯೂಸ್ ಎಷ್ಟಿದೆ ಅಂತ ಹೇಳ್ಬೋದಪ್ಪ ಅಂತಂದ್ರೆ 56 ಕೋಟಿ ಏನಂತಂದ್ರೆ ಒಂದು ವ್ಯೂಸ್ ಇದೆ ಇವ್ರದ್ದು. ಸೊ 56 ಕೋಟಿ ವ್ಯೂಸ್ ಅಂತ ನೀವು ಕೌಂಟ್ ಮಾಡ್ಕೋಬಹುದು. ಏನಪ್ಪಾ ಅಂತಂದ್ರೆ ಇವರ ಟೋಟಲ್ ಅರ್ನಿಂಗ್ಸ್ ನಿಮಗೆ ಇಲ್ಲೇನೆ ಸಿಕ್ಬಿಡುತ್ತೆ. ಸೊ ಎಂಟರ್ಟೈನ್ಮೆಂಟ್ಗೆ 0.01 ಹಾಕೊಂಡ್ರು ನೀವು, ಸೊ ಒನ್ ವ್ಯೂಗೆ, ಸೊ ನಿಮಗೆ 0.01 ಇಂಟು ಇದೇನು ಲೆಟರ್ಸ್ ಇದೆ, ಸೊ 56 ಕೋಟಿ. ಸೊ ಇದನ್ನ ನೀವು ಏನ್ ಮಾಡ್ಬೋದಪ್ಪ ಅಂತಂದ್ರೆ ಇಂಟು ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮಗೆ ಎಷ್ಟು ಅರ್ನಿಂಗ್ಸ್ ಅವರು ಲೈಫ್ ಟೈಮ್ ಮಾಡಿದ್ದಾರೆ ಅನ್ನೋದು ಕೂಡ ನಿಮಗೆ ಗೊತ್ತಾಗತ್ತೆ. ಸೊ ಮಿನಿಮಮ್ ಆಗಿ ಏನಪ್ಪಾ ಅಂತಂದ್ರೆ 2,600 ಒಂದು ಡಾಲರ್ಸ್ ಇವರಿಗೆ ಮಂತ್ಲಿ ಇನ್ಕಮ್ ಇರುತ್ತೆ. ಸೊ ಅದನ್ನ ನೀವು ಇಂಡಿಯನ್ ರುಪೀಸ್ಗೆ ಈಸಿಯಾಗಿ ಕನ್ವರ್ಟ್ ಮಾಡ್ಕೋಬಹುದು. ಸೊ ಇಷ್ಟು ಇವರ ಒಂದು ಚಾನಲ್ ರಿವ್ಯೂ ಆಗಿತ್ತು. ಸೊ ಅವಾಗ ಇವ್ರೇನಪ್ಪಾ ಅಂತಂದ್ರೆ ಟೈಮ್ ಸಿಕ್ಕಾಗೆಲ್ಲ ವಿಡಿಯೋಸ್ಗಳನ್ನ ಮಾಡ್ತಿರ್ತಾರೆ. ಸಂಡೇ ಮತ್ತೆ ಗುರುವಾರ ಮತ್ತೆ ರವಿವಾರ ಇವ್ರದ್ದೇನೋ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ಅವಾಗ ಅವಾಗ ವಿಡಿಯೋಸ್ಗಳನ್ನ ಸೆಂಟರ್ ಸೆಂಟರ್ ಅಲ್ಲಿ ಕೂಡ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತಾರೆ. ಸೊ ಇವರ ಒಂದು ಚಾನಲ್ ಈ ರೀತಿಯಾಗಿ ಬೆಳೆದು ಬಂದಿದೆ. ಸೊ ಇನ್ನೂ ಹೆಚ್ಚಿನ ಒಂದು ಕಾಮಿಡಿ ವಿಡಿಯೋಸ್ಗಳನ್ನ ಶಿವಪುತ್ರ ಅವರು ಕೊಡ್ಲಿ, ನಮ್ಮ ಜನಗಳಿಗೆ ಒಳ್ಳೆ ಒಂದು ಖುಷಿಯನ್ನ ಕೊಡ್ತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಳ್ಳೇದಾಗ್ಲಿ ಅವ್ರಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ, thank you so much.